ನಮ್ ದೋಸ್ತಿ ನಾವು ದುನಿಯಾ ಮಾಡ್ತೀವಿ.
ಏ ಕಬಡ್ಡಿ ಆಡ್ತಾರ ಅಂತ ಹೇಳಿದ್ವಿ.
ನನಗ್ ಬೇಕಾದಾಗ ಅವ ಕೊಡ್ತಾನ, ಅವಂಗ್ ಬೇಕಾದಾಗ ನಾ ಕೊಡ್ತೀನಿ.
ಏನ್ ಏನ್
ಮನಸ್ಸು ಮನಸ್ಸು
ಹುಡುಗರ್ಗಿ ಹುಡುಗಿ ಮನಸ್ ಕೊಡೋದ್ ನೋಡಿ, ನೀ ಹುಡುಗರ್ಗ ಹುಡುಗಿ ಕೊಡೋದ್.
ಅಪ್ಪಿ, ನೀವು ಹುಡುಗಿಯರ ನಡ್ಬರ್ಕ ಕೈ ಬಿಡ್ತೀರಿ, ನಮ್ಮ ದೋಸ್ತರ ಹಂಗ ಕೈ ಬಿಡುದಿಲ್ಲ, ಸಾಯ್ತನ ಇರ್ತಾರ ಅವ್ರು.
ಏ ನಾವ್ ಹಂಗ ಕೈ ಬಿಡಂಗಿಲ್ರಿ, ನಾವ್ ಹಂಗೆಲ್ಲ ಕೈ ಬಿಡಂಗಿಲ್ಲ, ತಾವ ಕೈ ಬಿಟ್ಟು ಹೋಗ್ತಾರ.
ಇವ್ರ ಹಂಗ ಕೈ ಬಿಡುದಿಲ್ಲ, ನಾ ಎಳಗಾಲ್ ಪೂರ ಅಳಗಾಲ್ ಹಚ್ಚ ಕೈ ಬಿಡ್ತಾರ ನಮ್ಮಣ್ಣ.
ಏ ಎಲ್ಲಾ ಹುಡುಗಿರು ಹಂಗೆ ಇರ್ತಾರೇನ್ರಿ?
ಯಾಕೆ ಗೊತ್ತ್ರಿ, ಯಾವ ಹುತ್ತದಾಗ ಯಾವ ಹಾವು ಐತೆ ಅನ್ನೋದು ಯಾವ ಮಗ್ ಗೊತ್ತೈತಿ?
ಇಲ್ಲ, ಒಳ್ಳೆ ಹುಡುಗಿರು ಇರ್ತಾರ್ರಿ, ಅರ್ಥ ಮಾಡ್ಕೋಬೇಕ ಅವ್ರ ಮನ್ಸು.
ಸಾಧ್ಯನ ಇಲ್ಲ. ಹಾವಿನ ಅಣ್ಣ, ಹಾವಿನ ಜಾತಿ ಎಲ್ಲ ಒಂದರಿ.
ಏ ಅದ್ರಾಗ ಬೇರೆ ಬೇರೆ ಇರ್ತಾವ,
ಅದ ವೆರೈಟಿ ವೆರೈಟಿ ಇರ್ತಾವ. ಒಂದೊಂದ್ ನಾಗರ ಇರುತ್ತ, ಸ್ವಲ್ಪ ಡೇಂಜರ್ ಇರುತ್ತ, ಮಣ್ಮುಖ ಹಾವು ಮೆಲ್ಕಂಡ್ ತಿನ್ನತ್ತ, ಒಂದೊಂದ್ ಹಾವು ಒಂದೊಂದ್ ತರ ಇರ್ತಾವ.
ಮತ್ತೆ ಸ್ವಲ್ಪ ವ್ಯತ್ಯಾಸ ಇರ್ತೈತಿ ಹಂಗ ರೀತಿ ಹುಡುಗಿರೊಳಗು ಇರ್ತೈತಿ.
ಅಲ್ಲೇ ತಿಳ್ಕೊಂಬಿನ್ನಿ, ಹೆಂಗಿದ್ರು ವಿಷ ತುಂಬಿದ ಹಾವ ಹಾವನ.
ಏನಂತ
Thank you.
ನೀವ್ ಬರೇ ಹುಡುಗರಿಗೆ ಸಪೋರ್ಟ್ ಮಾಡ್ತೀರಿ ಹೋಗ್ರಿ ಅಣ್ಣ.
ಹೌದು, ಮತ್ತ
ಎರಡ್ ತಲೆ ಯಾವನು ಇರ್ತಾವ ಗೊತ್ತಿಲ್ಲ ನಿನ್ಗ, ನೋಡಿಲ್ಲ?
ನಾವ್ ನೋಡಿಲ್ಲ ಬಿಡ ಅಣ್ಣ. ನೋಡ್ರಿ ನೀವ್ ಯಾರ? ನಾ ನೋಡೀನಿ.
ನಾವ್ ತೋರಿಸ್ತೀವ.
ಇಲ್ಲೊಂದೈತೆ, ಅಲ್ಲೊಂದೈತಿ ನಾವು.
ಏ
Thank you. ಸಂಗೀತ, ನೀ ತೋರಿಸ್ತೀಯಾ?
ನೋಡ್ ನಮ್ಮ ಅಕ್ಕನ ಬಿಡ್ತ ನೋಡ್ ನಾನು.
ಯಾರ ತಲೆ ಯಾವ ತೋರಿಸ್ತಿ?
ಅಕ್ಕ ತಗಕ್ಕ ಮಾತಾಡಕ ಇವತ್.
ಈಗ ತಂಗಿಗೆ ನೀಗುದಿಲ್ಲನ?
ಏ ತಂಗಿ ಜೊತೆ ನೀಗುತ್ತ, ನೀವ್ ಮಾತಾಡಂಗಿಲ್ಲ, ಅದಕ್ಕೆ ನಮ್ಮಕ್ಕ ಕೊಡ್ತೀವಿ.
ಕೊಡು, ಮೈ ಕೊಡು.
ಅಕ್ಕ ಬಾ ಅಕ್ಕ. ಏ ಬಾ
ಏ ಬಂದ್ ಮಾಡ, ಏ ಬಂದ್ ಮಾಡು. ಇಲ್ಲಿ ಏನ ಇಲ್ಲ ಬಾಕ ಅದ ಇದ್ರಲ್ಲ
ಬಾಕ, ಇಲ್ ಬಾಕ ಅಕ್ಕ. ಹೆಣ್ಮಕ್ಳು ಮರ್ಯಾದೆ ಪ್ರಶ್ನೆ ಐತಿ, ಇಲ್ಲಿ ಬಾಕನೆ.
ಅದು ಇಲ್ಲ ಈಗ ನಮ್ ಕೂಡ ಹವಾ ಮಾಡಕತ್ತೀರ ನೀವು.
ಹವಾಮ ಹವಾ.
ಮತ್ತ ನೀವು ಒಂದ್ ಹೆಣ್ಣಿನ ಕೂಡ ಈಕ್ವಲ್ ಮಾಡತ್ತಿರಪ್ಪ ಅಂತ ತಿಳ್ಕೊಬೇಕ ನಾವ ಮೇಲಂತ.
ನಾವು ಹೆಣ್ಣಿನ ಕೂಡ ಕಬಡ್ಡಿ ಆಟ ಆಡ್ತೀವ, ಹವಾಗಿವ ಏನು ಮಾಡೋದಿಲ್ಲ.
ಕಬಡ್ಡಿ ಆಡೋದು ಬೇರೆ, ಅದು ಬೇರೆ, ಎಲ್ಲ ಒಂದೇನ ಅಲ್ಲ. ಹಾ, ಎಷ್ಟು ನಾವು ಮಾತಾಡತ್ತೀವಿ, ನೀವು ಹಸ್ ಮಾತಾಡಿದ್ರು ನಾವು ಬರೀ ಹೆಣ್ಮಕ್ಳು ಅನ್ಸಾಕತ್ತೀವಿ, ಗಂಡ ಮಕ್ಳಾಗಿ ಏನು ಮತ್ ನಾವು ಮಾತಾಡತ್ತೀವಿ, ನೀವು
ನೀವು ಮಾತಾಡಕ್ ನಾವೇ ಬ್ಯಾಡ ಅಂದೀವಿ. ಇಡೀ ಬಸ್ಸ ನಿಮಗ್ ಕೊಟ್ಟಿವಂತ ಮಾತಾಡಕ್ ಮಾತು ಕೊಡುದಿಲ್ಲ, ಮೈಕ್ ಕೊಡುದಿಲ್ಲ.
ಎಲ್ಲ ಕೊಟ್ಟಿವಂತ ಮಾತಾಡಕತ್ತೀರಿ ನೀವು.
ಹಾ, ನಿಮಗ ಆದ್ರ ಬಾಳ ಜ್ಯೋತಿ, ಬಾಳ ಅನ್ಯಾಯ ಐತಿ ನಮಗ ಗಂಡುಡ್ರಿಗೆ.
ಅಲ್ರಿ ಹೆಣ್ಮಕ್ಳು ಮಾತಾಡೋವರೆಗೂ ತಡಿಬೇಕ್ರಿ. ಏಕ ಯಾಕ?
ಬೇ, ನೀವು ಪ್ರೆಗ್ನೆಂಟ್ ಆದ್ರ ಡೆಲಿವರಿ ಟೈಮ್ನಾಗ 6-6 ಸಾವಿರ ರೂಪಾಯಿ ಕೊಡ್ತಾರ.
ಏ
ನಮಗೇನು ಕೊಟ್ಟಾರ? ಕಡೆಗೆ 2000 ಬೇಡ ಹೌದಲ್ಲ ಕಾಕ?
ಕೊಡ್ತಾರ ತಗೋ, ನೀನು ಆಗುವಂತಿ.
ಏನ ಅದೇ ಒಂದಿನ ಶಾಯರಿ ಹೇಳ್ತಿಲ್ಲ ಹೇಳ. ವಾವ ಅನಸ ನಮ್ಮ ಹುಡ್ರು ಕೂಡ ಇನ್ನೊಮ್ಮೆ ಅನಸ
ಏ ಆಗಲೇ ಅನ್ಸಿದೆ. ಏ ಅಂತೀರಿಲ್ರಿ ಮತ್ತ, ನೀವ್ ಅಂತೀರಂದ್ರ ಅಂತೀನಿ ನಾನು, ಅವ್ರ ಅಂತಾರಂದ್ರ ಅಂತೀನಿ.
ಅಣ್ಣ, ಒಮ್ಮೆ ಅಂದ್ ನೋಡ್ರಿ ನೀವು ಹೇಳ್ತೀನಿ. ಹಾ ಹಾ,
ಭೂಮ್ಯಾಗ ಬೆಳೆ ಐತ್ರಿ.
ಏಯ್, ನೀವು ವಾವ ಅನ್ನೋರ, ನೀವು ವಾವ ಅನಸ್ಬೇಕಾಕಿಗೆ.
ಏ ಏಯ್ ಏನದಂಗ ಮಾತಾಡಿದ್ರು?
ವಾವ ಮೋಂಕಾಯಿ
ಆ ಭೂಮ್ಯಾಗ ಬೆಳೆ ಐತ್ರಿ,
ಯಾವ ಗೊತ್ತಿಲ್ಲ, ಅದು ಎಲ್ಲರಿಗೂ ಗೊತ್ತೈತಿ.
ಬಂದಕ್ ಬುಲೆಟ್ ಐತ್ರಿ.
ಅದನ್ನೇನಾರು ಹೊರತಂದ್ರ ಸೀದಾ ಜೈಲ.
ಇನ್ನಮ್ಮ ಸುರುಳಿ ಕಲ್ ಹುಡುಗರ ಮೈಯಾಗ.
ತಿಂಡಿ ಹೆಚ್ಚೈತಿ, ಮಿಕ್ಕಿ ಬಂದ್ರ ಕನಲ್ಲ.
ಇವ್ ಏನೇನೋ ಮಾತಾಡ್ತಾನ ನೋಡ್ರಿ. ಅದೇ ನಾವ್ ಹೆಣ್ಮಕ್ಳು ಮಾತಾಡಕ್ ಹೋದ್ರ ಹೋಗಿ ಕುಂತ ಬಿಡ್ತಾನ ಅಲ್ಲಿ, ಮಾತಾಡಕ್ ಆಗಲ್ಲ.
ನಾನು ಯಾವತ್ತೂ ಕುಂತಿಲ್ಲ ಯಾರಿಗೆ ಬೊಗ್ಗು ಮಗನು.
ಮತ್ತೆ ನಾವ್ ಹೆಣ್ಮಕ್ಳು ಮಾತಾಡೋವರ್ಗು ತಡ್ಕೋಬೇಕ್ರಿ.
ಯಾಕಂತ ಕೇಳ, ಈ ಸ್ಟೇಜ್ ಎಲ್ಲಿ ಹಾಕ್ಯಾರ ಗೊತ್ತನ?
ಹಾ, ಯಾಕ? ಎಲ್ಲಿ ಹಾಕ್ಯಾರ? ಭೂಮಿ ಮೇಲೆ.
ನಮ್ಮ ಉತ್ತರ ಕರ್ನಾಟಕದ ಗಂಡುಗಲಿ, ಗಂಡು ಭೂಮಿ, ಗಂಡು ರಂಗಭೂಮಿ ಸ್ಟೇಜಿನ ಮ್ಯಾಗ ಇವತ್ತು ನಾವು ಆರ್ಕೆಸ್ಟ್ರಾ ಮಾಡತ್ತೀವಿ.
ಹೌದು
2 ದಿನದ ಹಿಂದಿಲ್ ನಾಟಕ ನಡೆದೈತಿ, ಇವತ್ತು ನಾವು ಆರ್ಕೆಸ್ಟ್ರಾ ಮಾಡಕತ್ತೀವಿ. ಅದು ಗಂಡು ಕಲೆ.
ಹೌದೌದು, ಅದು ಗಂಡು ಕಲೆ.
ಆ ಗಂಡು ಕಲೆದೊಳಗ 8 ವರ್ಷ ಪಳಿಗೆ ಬಂದ ಮಗನ ಏನ ನಿನಗ ಬಗತಿ ಅಣ್ಣ.
ಅದ್ರಾಗ ಅಲ್ರಿ, ಆ ಗಂಡು ಕಲೆ ಒಳಗ ಹೆಣ್ಮಕ್ಳು ಇರ್ತಾರ, ಪಾತ್ರ ಮಾಡೋರು ತಿಳ್ಕೊಬೇಕ ಮತ್ತ.
ಅಪ್ಪಿ, ನೀವು ಬರೀ 3 ಮಂದಿ ಇರ್ತೀರಿ, ನಾವು 9 ಮಂದಿ ಇರ್ತೀವಿ ಅದ್ರಾಗ.
ಹಾ ನೋಡ್ರಿ, ನೀವು ಇಲ್ಲೇ ತಿಳ್ಕೊಂಡ್ಬಿಡ್ರಿ. ನೀವು 9 ಮಂದಿ, ನಾವ್ 3 ಜನ ಸಾಕ್ ನಿಮಗ.
ಸಾಕು, ಮತ್ತ ಹರಿದ ಹಂಚ್ಕೊಂತೀವಿ ಅದ್ರಾಗ.
ಏನ್ ಅನ್ಸ್ಕೋತೆ ನೀ? ಏನ್
ಪಾತ್ರ ಏ ಪಾತ್ರ ಓ ಅಣ್ಣ ಪಾತ್ರ ಓ.
ಡಬಲ್ ಮೀನಿಂಗ್ ತಿಳ್ಕೊಬೇಡ್ರಿ, ಪಾತ್ರ ಅದು ಗ್ಯಾಪ್ ಕೊಡ್ತಾನ
ನೀ ಪಾತ್ರ ಅದ ನಾ ಹರಿದ ಹಂಚ್ತೀನಿ ಅಂತಲೇ ಇವತ್ತು ಬಾಯ್ ತೆಗ್ದ ನೋಡಿ, ಎಷ್ಟು ಬಾರಿ ನೀ ಎಲ್ಲ ನಾ ಇಲ್ಲಿ ಗೊತ್ತ ನೋಡಿ. ಏ ಅಣ್ಣ ಎಬಸ್ರ ಅಣ್ಣ ನಮ್ಮ ಮಕ್ಕೊಳಕ್ ಬಂದನ್ನ ಎಬಸ್ರ ಅವ್ನ ಮ್ಯಾಕ.
ಅಣ್ಣ.
ಏ ಅಣ್ಣ ಬಿಡ್ರಿ ಬಿಡ್ರಿ, ಅದು ಡೀಸೆಲ್ ಲೀಕ್ ಆಗೈತ್ ಬಿಡ್ರಿ. Thank you. ಇದಾಗಿಂದ ನಾ ಒಂದು ಹಾಡು ಹಾಡ್ತೀನಿ, ಚಲೋ ಯಾವ್ದು ಹೇಳ?
ಯಾವ್ದಣ್ಣ?
ಶೋಭಾನ ಪದ
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ, ಪ್ಯಾಂಟ್ ಹಾಕೊಂಡು ಬಂದಿಯಲ್ಲ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ, ಗಂಡು.
ಇಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾ ಗಾ.
ಪೂರ ಹೇಳ, ಪೂರ ಹೇಳು. ನಿನ್ನ ಅವನು ಬಿಡಿಸಿಲ್ಲ ಕಾಕಾ ತುಳಿದು ಬಿಡು ಬಾಯ್ಕಿನ ಹೇಳ.
ಇನ್ನೊಂದ್ಸಲ ಹೇಳ.
ಚಂದ ನಮ್ಮ ಹುಡುಗರು ತಿಳಿವಂಗ.
ವಾವ ಅಂದ್ರ ಅಂತೀರಾ ನೀವು?
ಏ ವಾವ ಅನ್ನೋ ಮಂದಿ ಅಲ್ಲ, ವಾವ ಅಣಸು ಮಂದಿ ಅದ ಹೇಳಿ ಸುಮ್ಮ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ಗಂಡ,
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ಇಲ್ಲ ಅಂದ್ರೆ ನಿಮಗೆ ಅಂತಾರೆ ಡ್ಯಾಶ್ ಡ್ಯಾಶ್ ಗಾ ಗಾ
ಗಂಡ
ಅಣ್ಣ ಯಾಕೋ
ಗಾಂಡು.
ಅಣ್ಣ. ಈಕಿ ಹೇಳುತನ ಬಿಡಕ್ ಹೋಗ್ಬಿಡ್ರಿ ಈಗಿನ. ಯಾಕ ನಾವು ಹಳ್ಳಿ ಕೌಂಟ್ರ್ ಕೊಟ್ರನ ನಮ್ಮ ಮರ್ಯಾದೆ ಉಳಿತೈತಿ ಈಗ.
ಅಣ್ಣ?
ಹಾ ನೀ ಏನಾರ ಹೇಳು, ಒಟ್ಟು ಪೂರ್ತಿ ಹೇಳದ.
ನೀ ಏನ್ ತಿಳ್ಕೊಂಡೆ ಹೇಳ? ಹಾ, ಗಾಂಡು ಅಂದೆ.
ಏನಂದಿ?
ಗಾಂಡು
ಇಲ್ಲಿ ಬಾ.
ಅಣ್ಣ ಶೆಡ್ಡಿಗೆ ಬರ್ಲಿಕ್ಕಂದ್ರೆ ಒಡ್ಡಿಗಾರ ಕರ್ಕೊಂಡು ಹೋಗು.
ಏ ತಡಿಯಣ್ಣ, ಏ ಬೇಡ ಬೇಡ, ಎಲ್ಲಿ ಒಟ್ಟಿಗೆ ಬೇಡ ಶೇಟಿಗೆ ಬೇಡ. ನೀ ಈ ಭೂಮಿಗೆ ಹೆಂಗ ಬಂದಿ?
ಹೌದಿಲ್ರಿ? ನಮ್ಮ ಮಮ್ಮಿ
ನಿಮ್ಮ ಮಮ್ಮಿ ಹೊಟ್ಟೆಗೆ ನೀ ಹೆಂಗ ಬಂದಿ?
ನಮ್ಮ ಅಪ್ಪನಿಂದ ಬಂದೇನೆ.
ಮತ್ತ ನಿಮ್ಮ ಅಪ್ಪ ಗಂಡ ಹೌದಿಲ್ಲ? ಯೋ ಗಂಡ, ಮತ್ತ ಅವ ಗಂಡ ಹೋಗಿದ್ರಿ ನೀ ಎಲ್ಲಿ ಬರ್ತಿದ್ಯೋ ನಿನ್ನ ಅವನ?
ಹೌದು. ಸೋಮ್ಯರ ನಮ್ಮ ಹೆಣ್ಮಕ್ಳ ಪರಿಶ್ರಮ ಇರ್ತೈತಿ.
ಹಾ ನೀ ನಾನು ಸೂಕ್ಷ್ಮ ಹೇಳ್ತೀನಿ, ಈಕಿ ಬ್ಯಾಡ ನನ್ನ ತಗೊಂಡು ಹೊಡೆದ ಹೇಳಂತಾಳ.
ಓ ಯವ್ವ,
ಮತ್ತ ನಾರ ಏನ್ ಮಾಡ್ಲಿ?
ಸೋಮ್ಯರ ಯಾಕೆ ಸುಮ್ನೆ ಮರ್ಯಾದೆ ಕಳ್ಕೊಳಕ್ ಯಾಕೆ ಮಾತಾಡ್ತಿರ್ರಿ? ಯಾವ್ದಿಲ್ರಿ ಹೆಣ್ಮಕ್ಳ? ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ ನನ್ ಪರವಾಗಿ ಇದ್ದವ್ರ ಹೆಣ್ಮಕ್ಳ.
ಅವೇ ಅವ್ರಿಗೆ ತಂಡ ಎದ್ದೈತಿ ಬಿಡಿ. ಯಾವ ಬ್ಯಾಡ ಬಿಡ್ರಿ ಬೇ, ನಾಳೆ ರೊಟ್ಟಿ ಪಟ್ಟಿ ಮಾಡೋಕ್ ಜಾತ್ರೆ ಮಾಡ್.
ಮತ್ ಕೈ ನೋಗ್ತಾವ ನೀವ್ ಇಷ್ಟೆಲ್ಲ ಮಾತಾಡ್ತಿರಲ್ಲ.
ರೊಚ್ಚಿಗೆದ್ದು ಅಲ್ಲ, ಮಾತ್ರ ರೊಚ್ಚಿಗೆದ್ದು ಹೊಡೆದು ಗಿಡದಾರ ನಾನು ನೋಡು. ಒಮ್ಮೆ ಒಬ್ರು ಹೊಡಿತಾರ ಚಪ್ಪಾಳೆ, ಎಷ್ಟು ಸುಮ್ಮ ಕೂತೀರಿ ಅವ್ವ?
ಹಲೋ ತಡ್ಕೋ. ಹಾ ನೋಡ, ಬರ್ಲಿ ಸೌಂಡ್, ಹೊಡ್ರಿ ಚಪ್ಪಾಳೆ.
ಏನು ಸುದ್ದಿಲ್ಲ, ಸಾಕ್ ಯಾವ ಸಾಕ್ ಬಿಡ್ರಿ ಬೇ.
ಅಲ್ಲಿ ಒಂದು ಮುದುಕಿ ಹೆಸರು ನೋಡಕಿ ಯಾ ಮಾಡಕತ್ತಾಳಕಿ.
ಏ ಇಲ್ಲ, ನಮ್ಮ ನೋವಾಗಿರ್ತಾವ ಕೈ.
ಯಾರ್ಯಾರು ಚಪ್ಪಾಳೆ ಹೊಡೆದಿರಿ ಆ ಲಕ್ಷ್ಮೀ ದೇವಿ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದು
ಯಾರು ಚಪ್ಪಾಳೆ ಹೊಡಿಲಾರ್ದ ನಿಮ್ಮ ಮನೆ ಸುಮ್ ಕುಂತಾರಲ್ಲ, ಆ ಲಕ್ಷ್ಮೀ ದೇವಿ ಅವ್ರನ್ನ
ಹೌದು. ಏನ್ ಏನ್ ಏನ್
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀವಿ ನಾವು. ಮರ ಮಾಡ್ರಿ ಬೇ ಚಪ್ಪಾಳಿನ ಯಾವ ಹೊಡಿಲಿಲ್ಲ ಅಂದ್ರೆ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ.
ಹಂಗಂದಿ. ನಿಮ್ಮ ನಿಮ್ಮ ಹುಡುಗರಿಗೆ ಹೇಳ ಹೆಂಗ್ ಕುಂತಾರ ನೋಡ ನಮ್ಮ ಹೆಣ್ಣು. ಓಯ್ ಓಯ್,
ಅಪ್ಪಿ ಅಪ್ಪಿ, ಗಿಡದಾಗ ಹೆಬ್ಜನ ಚಲೋ ಐತಿ, ಅಟ್ಟ ಸುಮ್ಮ ಹೋದ್ರು ಚಲೋ.
ಹಾ ಇಲ್ಲಂದ್ರ
ನೀ ಜೇನು ಚಲೋ ಐತಿ ಅಂತ ಗಿಡ ಅಳಗಾಡಿಸೋದು ಕಲ್ಲು ಹೋಗಿದ್ದು ಮಾಡಿದಿ,
ಮೈ ಮೇಲೆ
ಎಲ್ಲ ಡ್ಯಾಶ್ ಡ್ಯಾಶ್ ನೋಡದ.
ಇಷ್ಟೆಲ್ಲ ಹಾರಾಡ್ತಿರಲ್ಲ, ನಾವಿದ್ರೆ ನಿಮಗೆ ಅಂತಾರೆ.
ಹಾ, ಅನ್ನಾಗ ಅಂದೆಲ್ಲ ನಿನ್ನವನ ಕಬ್ಬಿನ ಪಡ ನಿನ್ನ.
ಹಾ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಏನ
ಇಲ್ಲ ಅಂದ್ರೆ ಮನ್ಯಾಗ ಯಾವ್ದು ಏನು ದೀಪನೂ ಇರಂಗಿಲ್ಲ, ಏನು ಇರಂಗಿಲ್ಲ. ನಾವಿದ್ರ ಒಂದ್ ಸ್ವಲ್ಪ ಬೆಳಕು ಇರ್ತೈತಿ ನಿಮ್ ಮನ್ಯಾಗ.
ಏನ ಲೈಟ್ ಹರಿಸಿ ನೋಡು, ಯಾಡು ಹೆಂಗ ಹರಿಸಿ ಚಕ್ಕನ ಈಗ ಬೆಳಗನಿ.
ಅಲ್ಲ ನಾ ಏನ,
ಏಯ್, ನೀವ್ ಹಬ್ಬಕ್ಕೆಲ್ಲ ಇಟ್ಟು ಮಂದಿ ನಿಮ್ ಮಂದಿ ಐತಿ ಬೆಳಗ್ರಿ ಸ್ಟೇಜ್ ಸರಳಿ. ಏಯ್ ಏಯ್, ಚಾರ್ ಚಾರ್ ಸಣ್ಣ ಏನ್ ಇವ್ರ ತಮ್ಮ ಆಗ್ಬೇಕನ?
ಅಯ್ಯೋ ನಮ್ಮ ಹೆಣ್ಮಕ್ಳು ಅಲ್ಲ, ನಮ್ ತಮ್ಮ ಅದ ನಾವ.
ಏನ್ ಮಾಮ ಆಗ್ಬೇಕ?
ಹಾ, ಹಚ್ರಿ. ಎಷ್ಟ್ ಟಾರ್ಚ್ ಹಚ್ತೀರಿ, ಎಷ್ಟ್ ಬೆಳಕ್ ಮಾಡ್ತೀರಿ ನೋಡ್ತೀನಿ ನಾ.
ನಾ ಏನ್ ಹೇಳಕ್ ಬಂದೆ ಅಂದ್ರ ಮನ್ಯಾಗ ಹಚ್ಚೋದ್ ಲಕ್ಷ್ಮಿ ದೀಪ ಇದ್ದಂಗ ನಾವು.
ಹಾ, ಯಾರ್ಯಾರ ಟಾರ್ಚ್ ಹಚ್ಚಿದ್ರಿ ನಿಮ್ ಮನೆದೇವ್ರ ರಾಣಿ ಐತ ಮತ್ತ
ಹಚ್ರಿ, ದೀಪ ಹಚ್ರಿ, ಯಾರು ಟಾರ್ಚ್ ತಗೊಂಬಂದ್ರಿ ಎಲ್ರು ಹಚ್ರಿ. ಹಾ ಹಚ್ರಿ ಹಚ್ರಿ, ಹಾ ಹಚ್ರಿ ಹಚ್ರಿ.
ಹಚ್ರಿ ಹಚ್ರಿ ಟಾರ್ಚ್ ಹಚ್ರಿ ಹಚ್ರಿ. ಯವ್ವ ಊರ್ಲಿದ್ದ ನಿಮ್ ಲಕ್ಷ್ಮಿ ಬಂದಾಳ, 10 ರೂಪಾಯಿ ಕೊಟ್ಟು ಕಳ್ಸಿರಿ ಅಂತ ಹಚ್ರಿ.
ವಾವ್, ನೋಡ ಹೆಣ್ಮಕ್ಳು ಟಾರ್ಚ್ ಹೆಂಗ್ ಇಡಾತ್ತಾರ.
ಅವೇ ಹೊಳ್ಳ ಮುಳ ಮುಳ್ಳ ಮುಳ್ಳ ಎನಿಸಿದ್ರು ಒಂದ್ 20 ಫೋನ್ ಇಲ್ಲವು.
ವಾವ್, ನಾನ್ ಅನ್ಕೊಂಡಿರ್ಲ ನನ್ನ ಸಪೋರ್ಟಿಗೆ ಇಷ್ಟು ಜನ ಅದಿರಂತ.
ಆ ಬರೇ 20-30 ಸಾವಿರ ರೂಪಾಯಿ ಫೋನ್ ಇಟ್ಟ ಇಟ್ಟು ಹಾರಾಡ್ತೀರಿ. ನಮ್ಮ ಹುಡುಗರು ಲಕ್ಷ ಗಂಟ್ಲೆ ಇಟ್ಟು ಸುಮ್ಮನೆ ನಿಂತವು.
ಎಲ್ಲಿ ತುಡು ಮಾಡ್ಕೊಂಡ್ ಬಂದಿರ್ತಿ.
ಏ,
ಓಯ್
ಭೂಮಿ ಮ್ಯಾಗ ಬಡವ್ರ ಮಕ್ಕಳಾಗಿ ಬದುಕ್ತಿರ್ಬೋದು, ಆದ್ರೆ ಇನ್ನೊಬ್ಬರು ತಲೆ ಹೊಡೆದು ಬದುಕು ಮಕ್ಕಳಲ್ಲ ನಾವು. ಮತ್ತ
ಗೊತ್ತದ ತಗೋ, ನಾವು ಶೋಕಿ ಮಾಡಕ
ಏನ ಲೈಟ್ ಹಚ್ಚ, ಈಗ ಮೇಕಪ್ ಮಾಡ್ಕೊಂಡ್ ಬಂದ್ರ ಚಂದ ಕಾಣ್ಲಿ ಅಂತ ಮತ್ತ ಹಾಳು ಮಾಡಿಟ್ಟಿ ಅಂತ.
ನಾ ಎಲ್ಲ ನಮ್ದೆಲ್ಲ ಒರಿಜಿನಲ್ ಬ್ಯೂಟಿ ಇರ್ತೈತಿ, ಆತರ ಎಲ್ಲ ಮೇಕಪ್ ಎಲ್ಲ
ಅಣ್ಣ
ಒರಿಜಿನಲ್ ಇವು ಎರಡು ಚಲೋ ಬಿಳೆ ಲೈಟ್ ಹಾಕಿ ನನ್ ಚಂದ ಕಾಣಕತ್ತಾವ ಇವು.
ಮಾಡ್ಕೊಳಂಗಿಲ್ಲ. ಹೌದು, ಒರಿಜಿನಲ್ ಬ್ಯೂಟಿ ನಮ್ದು.
ಕಾರ್ಯಕ್ರಮ ಮುಗ್ದಿಂದ ಬಂದು ಮಕ್ಕ ತೊಳ್ಕೊಂಡಿದ್ ನೋಡ್ರಿ, ಅವು ಹಸುರು ಅಂತ ಚಾಲೂ ಆಕೈತಿ.
ಅಲ್ಲ, ಇಷ್ಟು ಚಂದ ಕಾಣಕತ್ತೀವಿ ನಾವು. ನಾವ್ ಎದಕ್ ಬೇಕು ಮೇಕಪ್ ನಮಗ?
ಏ ನಮ್ಮ ಹುಡುಗರ್ ಬಿಡು, ಏ ನಮ್ಮ ಹುಡುಗರು ಬಿಡು, ಹಿಂದಿಲ್ ನಾಳೆ ಹೋಗೋ ಕಾಕರ್ ಸದ್ಯಕ್ಕೆ ನಿಮ್ಮನ್ನ ಹಳ್ಳಿ ನೋಡ್ವಲ್ರು.
ಎದಕ್ ಬೇಕು ನಮ್ ಮೇಕಪ್?
ಏನ ಏನ ಎಷ್ಟು ದಿನ ಆತಕ್ಕಿ ಜಳಕ ಮಾಡಿದ್ ಪ್ರಾಮಿಸ್ ಮಾಡಿ
ತಡ್ಕೋ, ಪ್ರೋಗ್ರಾಮ್ ಎಲ್ಲ ಮುಗಿಲಿ, ಆಮೇಲೆ ಗೊತ್ತಾಗುತ್ತೆ.
ಅಣ್ಣ ನಮಗ್ ಯಾಕೆ ಬೇಕು ಅಣ್ಣ ಅವ್ರ ವಿಷಯ ನಮಗ್ ಯಾಕೆ ಬೇಕು ನೋಡಪ್ಪ.
ಅಣ್ಣ.
ನಾವು ರೈತರ ಮಕ್ಕಳು, ಹೊಲ ಬಿದ್ದು ಹೊಲ್ಲಾಗ ಹೇಳೋರ್ ನಾವು.
ಇಲ್ಲಪ್ಪ, ನಾವ್ ದಿನ
ನಮಗ ಜಳಕದ ಕಿನ್ನ ಹೊಲಕ್ ನೀರ್ ಹಾಸೋದು ಹೆಚ್ಚಿಂದಾಗಿರುತ್ತ. ಯಾಕಂತ ಕೇಳ, ಅವನವನು ಕರೆಂಟ್ ಬರದ ಬಲಿ ಎಡವ ಟೈಮಕ್ ಬರಕತೈತಿ.
ಯಾಕ
ಹಗಲಿ ಒಟ್ಟ ಬರ್ಲದು ಮಗಂದ. ಹಗಲಿ ನಮಗೂ ಕರೆಂಟ್ ಬಂದ್ರ ಚಲೋ ಆಕಿರ್ತ. ಯಾಕೆ ಹೇಳ, ಇಲ್ಲಿ ಫೋನ್ ಇಟ್ಟು ಟವೆಲ್ ಸುತ್ಕೊಂಡ್ ಮಾತಾಡ್ಕೊಂತ ಹಾ ತಡಿ ಕಟ್ ಹರಿತೀನಿ ತಡಿ ಅನ್ನೋದು ಕಟ್ ಹರಿತಿರ್ತೀವಿ.
ಯಾಕ
ಇವನವ್ನ ಅದ ಕಟ್ ಅನ್ನಂಗ ರಾತ್ರಿ 2ಕ್ಕೆ ಬಂದ್ಬಿಡುದು ಕರೆಂಟಿಗೆ. ಅಲ್ಲ ಮುಡಿಗೆ ಅದು ಮಕ್ಕೊಂಡಿರ್ತ, ನಾವು ಬೆಳ್ತಾ ನೀರ್ ಹಚ್ತಿರ್ತೀವಿ. ಆಕೆ ಹಗಲಿ ಹಚ್ತಾಳ, ನಾವು ಮಕ್ಕೊಂಡಿರ್ತೀವಿ.
ಏ ಕರೆಂಟ್ ಅನ್ನು
ನಿನ್ನ ಕರೆಂಟ್ ಗೊತ್ತಿಲ್ಲ?
ಗೊತ್ತ.
ಒಮ್ಮೆ ಬಟನ್ ಹಚ್ಚೋದು ಆರ್ಸೋದು ಮಾಡು, ಗೊತ್ತಾಕೈತಿ.
ಬ್ಯಾಡಪ್ಪ ಅವೆಲ್ಲ, ನಮ್ಗೆಲ್ಲ ಬ್ಯಾಡ ಅವೆಲ್ಲ.
ಹಾ
ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಸ್ ನೋಡ. ಆತ ಚೂರುದಲ್ಲ ಮತ್ತ. ಚಪ್ಪಾಳೆ ತಟ್ಟಬೇಕಪ್ಪ.
ಏನ ಹೊಡ್ರಿ, 30 ರೂಪಾಯಿ ಲಿಪ್ಟಿಕ್ ಹಚ್ಚು ಇವ್ರಿಗೆ ತಿಂಡಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿಯೋರು ನಾವು.
500 500 ನಮ್ದು ಲಿಪ್ಸ್ಟಿಕ್ ಬೆಲೆ ಬೆಲೆ.
ವಾ ನಾವ್ ಅಲ್ಲಿ ವಾ ಎಷ್ಟ
ಹಾ, 500 ರೂಪಾಯಿ ಒಂದ್ ಲಿಪ್ಸ್ಟಿಕ್.
ಹಣ ವಿಚಾರ ಮಾಡ್ರಿ. 500-500 ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಷ್ಟ್ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಇಲ್ಲ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಏ ಬ್ರ್ಯಾಂಡಿನ ಬಗ್ಗೆ ಬರಬೇಡ, ನನ್ನ ಕೈಯಾಗ ಹರಿದ 12 ಹಾಕಿನಿ. ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾವ ಸಿಂಗರ್ ಅಲ್ಲ, ಯಾವ ನಾನು ಅಲ್ಲ, ನೀನು ಅಲ್ಲ, ಯಾವನೂ ಅಲ್ಲ.
ಯಾವ್ದು?
ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್. ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡು ಬ್ರ್ಯಾಂಡ್ ಬಿಟ್ರೆ ಯಾವನೂ ಇಲ್ಲ. ನನ್ನ ಪ್ರಕಾರ, ನನ್ನ ವೈಯಕ್ತಿಕ ವಿಚಾರ ಇದು. ಇವರ ಇಬ್ರು ಹೀರೋ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ. ಇವರ ಕಿಂಗ್ ಮೇಕರ್, ಇವರ ಹೀರೋ, ಇವರ ರಾಜ, ಇವರ ಮಂತ್ರಿ.
ಎಲ್ಲಪ್ಪ, ಈಗಿನ ಹುಡುಗಿಯರ ಹೆಂಗಂತಂದ್ರ ಯಾಕ?
ಯಾಕ ಕೇಳ, ತನ್ನ ಮನಿ ಬಿಟ್ಟು, ತನ್ನ ಮಠ ಬಿಟ್ಟು, ಹೆಂಡತಿ ಬಿಟ್ಟು, ತನ್ನ ಜೀವದ ಹಂಗ ತೊರೆದು, ಮಕ್ಕಳು ಬಿಟ್ಟು, ಎಲ್ಲಾ ಬಿಟ್ಟು ಗಡಿ ಕಾಯುವಂತ ನಮ್ಮ ಯೋಧರು ಯಾರು ಬರ್ತಾರ್ರಿ? ಗಡಿ ಕಾಯಕ್ ಯಾರು ಬರ್ತಾರಿ ಅಣ್ಣ? ವಿಚಾರ ಮಾಡ್ರಿ ನೀವು. ಮಗ್ಗಲ್ ನಾವು ಒಂದು ವಿಮಾಲ್ ಕೊಡ್ಬೇಕಾದ್ರೆ ವಿಚಾರ ಮಾಡ್ತೀವಿ ನಾವು. ಅವ ಯಾರು ಚೆನ್ನಾಗತ್ತ ನೋಡವ.
ನಾವು
ಅವ್ನು ಕೊಟ್ಟಿಲ್ಲ ನಾವ.
5 ರೂಪಾಯಿ ಅದು ಹೆಂಗ್ ವಿಚಾರ ಮಾಡ್ತೀವಿ? ಇಲ್ಲ ಬಿಡ್ಲಿ ದೋಸ್ತ, ಖಾಲಿಯಾಗಿ ಅಂತ ಇರುತ್ತ ಒಳಗ. ಯಾಕ ನಮಗೂ ಚಟ ಇನ್ನೊಮ್ಮೆ ಹಾಕೋಬೇಕಲ್ಲ. ಆ ಬರೇ ಒಂದು ವಿಮಾಲಿಗೆ ಹಿಂದೆ ಮುಂದೆ ನೋಡ್ತೀವಣ್ಣ, ಇಡೀ ದೇಶ ಪಣಕ್ಕಿಟ್ಟ ನಮ್ಮ ಗಡಿ ಕಾಯ್ತಾರ ನಮ್ಮ ಯೋಧರು.
ಅಯ್ಯೋ ದೇವ.
ಅವ್ರಂಗ ಮತ್ತೆ ಯಾವ ಬ್ರ್ಯಾಂಡ್ ಬೇಕ್ರಿ?
ಹಲೋ,
ನಮ್ಮ ರೈತರು ಎರಡನೇ ಬ್ರ್ಯಾಂಡ್. ಯಾಕೆ ಹೇಳ?
ಹಾ, ಯಾಕ?
ಸಾಲ ಇರ್ಲಿ, ಸಮುದಿರ್ಲಿ, ಮಳೆ ಆಗ್ಲಿ ಬೀಳ್ಲಿ, ತನಗ ಲಾಭ ಆಗತ್ತ ಇಲ್ಲ ಗೊತ್ತಿಲ್ಲ, ತಾನ್ ಲುಕ್ಷಣ ಅಕ್ಕನ.
ಹಾ, ಹೌದು, ಹಾ,
ಈ ವರ್ಷ 10 ಲಕ್ಷ ಸಾಲ ಆಗಿರುತ್ತ, ಮತ್ತ ಮಳ್ಳ ವರ್ಷ ರೊಕ್ಕ ಇದ್ದಾರ ಹತ್ರ ಕಾಲಿಗೆ ಬಿದ್ದು ಇಲ್ಲಪ್ಪ ಈ ವರ್ಷ ನಾ ಬೆಳೆದ ಬೆಳಿತೀನಿ, ಸಾಲ ತೀರ್ಸೇ ತೀರ್ಸ್ತೀನಿ ಅನ್ನೋ ನಂಬಿಕೆ ಮ್ಯಾಗ ಹಗಲಿ ರಾತ್ರಿ ದುಡಿದು ಇಡೀ ದೇಶಕ್ಕೆ ದುಡಿದನ್ನ ಹಾಕ್ತಾನ ನಮ್ಮ ರೈತ.
ಹೌದು, ಹಾ.
ಇವು ಎರಡು ಬ್ರ್ಯಾಂಡ್ ಬಿಟ್ರೆ ನೀ ಕೋಟಿ ರೂಪಾಯಿ ಲಿಪ್ಟಿಕ್ ಹಚ್ಕೊಂಡ್ರು ನಮ್ಮ ರೈತದ ಒಂದು ಬದುವಿನ ಕಿಮ್ಮತ್ ಆಗೋದಿಲ್ಲ. ಮತ್ತ
ಅಂದ್ರೆ ನಾವು ಡಾಕ್ಟರ್ ಇಂಜಿನಿಯರಿಂಗ್ ಮದ್ವೆ ಆಗ್ತೀವಿ.
ಈಕೆ ತುಂಬೆ ಬಂದೈತಿ ಇವತ್ತ. ನಾ ಹೋಗ್ಲಿ ಬಿಡು ಸುಮ್ಮ ಹಾಕಿನಿ, ಮತ್ತಿಟ್ಟು ತೆರ ತೆರ ನಿಂದಿರ್ತಾಳ. ನಾನಾರ ಏನ್ ಮಾಡ್ಲಿ?
ಏನಿಲ್ಲ,
ಅಪ್ಪಿ ನೀನು 2 ಲಕ್ಷ ರೂಪಾಯಿದವನು ಮದುವೆಕಿ, ಹೊಟ್ಟಿಗೆ ಏನ್ ತಿಂತಿ?
ನಾವು ಅನ್ನ ಸಾಂಬಾರ ರೊಟ್ಟಿ ಪಲ್ಯ.
ಅನ್ನ ಸಾಂಬಾರ್ ಯಾಕೆ ತಿನ್ಬೇಕು? 500-500 ರೂಪಾಯಿ ನೋಟ್ ನೀನು ಒಂದ್ ನಾಲ್ಕು, ನಿನ್ ಗಂಡ ಒಂದ್ ನಾಲ್ಕು ತಿನ್ಬೇಕು.
ಏ, ಹಂಗ್ಯಾಂಗ್ ತಿನ್ನಕ್ ಬರ್ತೈತಿ?
ಹೌದಿಲ್ಲ? ಅದರ ಜ್ಞಾನ ಐತಿಲ್ಲ.
ಹಾ ಹಾ, ಹೌದೈತ್ಲ.
ರೊಕ್ಕ ಕೊಟ್ಟು ಏನು ತಗೊಂತಿ?
ಅನ್ನ ಇದು ಅಕ್ಕಿ ಬೇಳೆ
ಅಕ್ಕಿ ಎಲ್ಲಿ ಬರ್ತಾವು?
ರೈತ ಕೊಟ್ಟಿದ್ದು
ಮತ್ತ ಅವನ ಬೆಳಿಲಿಲ್ಲ ಅಂದ್ರೆ ನೀ ಏನು ಹೊಟ್ಟಿಗೆ ಮಣ್ಣು ತಿಂತಿದ್ಯೇನ? ವಿಚಾರ ಮಾಡ್ರಿ ಅಣ್ಣ. 2-2 ಲಕ್ಷ ರೂಪಾಯಿ ಗಂಡ ಬೇಕು ಇವ್ರಿಗೆ. ಹಗಲಿ ರಾತ್ರಿ ದುಡಿದು ಈಡೇರ್. ಇವ್ ಮತ್ತ ನನ್ನ ಬಾಯಿ ಬಹಳ ಸುಮಾರು ಐತು ಮರ, ಯಾಕೆ ನಾನು BP raise ಮಾಡಿಸ್ತೀನಿ ಅಂತೀನ. ಒಂದ್ ಮಾತು ಹೇಳ್ತೀನಿ ಕೇಳ, ನಮ್ಮ ರೈತರು ಪ್ಯಾಶನ್ ಮಾಡ್ಬೇಕಂತ ನಿಂತ್ರಂದ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಅವ್ರು.
ಅಂದ್ರ ಹಾ ಹಾ ಹೇಳ.
ಮತ್ತ ನಿನ್ನ ಗಂಡ ಇನ್ನೊಬ್ಬ ಸೆಲ್ಯೂಟ್ ಹೊಡೆದು 2 ಲಕ್ಷ ರೂಪಾಯಿ ಪಗಾರ ತಗೊಂತಾನ.
ಹಾ.
ಅದ ಒಬ್ಬ ರೈತ ಆದ್ನಂದ್ರ 700 ಮಂದಿ ಕೆಲಸ ಕೊಟ್ಟ ರಾಜನಂಗ ಮೆರಿತಾನ ಊರಾಗವ.
ಹೌದೌದು.
ಅಯ್ಯೋ, ತೊಗೊಂಡ್ ಹೋಗ ಒಂದ್ 4 ದಿನ ಕಬ್ಬಿಣ ಪಡ್ದಾಗ ಒಳಗ ಬಿಡು.
ಏ ಬ್ಯಾಡ ಬ್ಯಾಡ, ನಂಗೆಲ್ಲ ಬರಂಗಿಲ್ಲ.
ಕಸ ತೆಗಿದ್ರ ಗೊತ್ತೇನ?
ಏ ನಾನೆಲ್ಲ ಮಾಡೀನಿಪ್ಪ.
ಏನು ಮಾಡಿ
ಕಸ
ಎದ್ರ ತೆಗದಿ?
ಹೊಲ್ದಾಗ.
ಯಾವ ಹೊಲ?
ಕಬ್ಬಿನಲ್ಲ ಬೇಡ.
ಕಬ್ಬಿನ ಹೊಲ ಕಸ. I can't believe this. ಕಬ್ಬಿನ ಹೊಲ ಕಸ ತೆಗದಾಳಂತ.
ಏ ಇಲ್ಲ ಇಲ್ಲ, ಜೋಳ, ಮೆಕ್ಕೆಜೋಳ ಅದ್ರ ಕಸ ತೆಗ್ದಿ.
ಹೋಲಿ, ಒಂದ್ ವರ್ಷಕ್ಕೆ ನಮ್ಮ ರೈತರು ಬೆಳೆ ಎಷ್ಟು ಬೆಳಿತಾರ?
ನಿಮಗ್ ಗೊತ್ತೈತಿಲ್ಲ? ಮೂರು ಮೂರು ಮೂರು.
ನನ್ನ ಎಲ್ಲ ಬಿಡಿ, ಇದು ಹೊಳಿಸಾಲ ಇದು, ಹೌದಿಲ್ಲ?
ಹಾ ಹೌದು.
ಎನಿ ಟೈಮ್ ನೀರ್ ಇರ್ತೀವ್ರಿಗೆ.
ಹಾ ಹಾ.
ನಮ್ಮ ನೀರ್ ಇದ್ದಂತ ನಮಗೆ ರೈತರು ಒಂದ್ ವರ್ಷಕ್ಕೆ ಕೆಟ್ಟ ಬೆಳೆ ಬೆಳಿತಾರ.
ಏ ಐದ್ ಹೆಂಗ್ ಬೆಳಿತಾರ?
ಅವ ಹಿತ್ತಲಾಗು ಬೆಳ್ತಾನ
ಮೂರೇ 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 ಮೂರೇ.
ನಿಮ್ಮವನ.
ಹಾ ಮತ್ತ
ನಮ್ಮ ರೈತರು ಬೆಳೆದ ವರ್ಷಕ್ಕೆ ಒಂದಕ್ಕಿಂತ ತಗೋತಾರ ಅವ್ರ, ಬಲೆ ಬಿರುಸಿಲೆ ತೆಗಿತಾರ. ಮತ್ತ
ಮಾವ ನೀವು
ಮಾವ ನನಗನ ಬೇಡ, ನಿನ್ ಕೈ ಮುಗಿತೀನ. ಬೇಕಾದ್ರೆ ಯಾರ ನೋಡು, 10 ಎಕರೆ ಕಬ್ಬಿನ ಹೊಲ ಐತವನ ಮಾವ ಅನ್ನ.
ಮಾವ ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲಾಂದ್ರ ನಾ ಹುಚ್ಚಾಕ್ತೀನಿ ನೋಡ್ ಮತ್ತ.
ಹಾ, ಚಲೋ ಆಗತ್ ನೋಡಿಯಪ್ಪ. ನೀ ಹೂ ಅನ್ನ ಬೇಡಪ್ಪ.
ಹುಚ್ಚಾದ್ರೂ ಕೂಡ ಪರವಾಗಿಲ್ಲ.
ಆಕಿ ಹುಚ್ಚ ನೋಡು, ಹುಚ್ಚುತ್ರಕರ ಮಾಡ್ಕೊಂತ ಹೋದ್ರೆ ನೀವು ಹೂ ಮತ್ ನೀನು ಮತ್ತೆ ನಾವಿರ್ಲಾರ್ದಾಗ ಹೂ ಅಂದಿಗಿಂದಿ
ಮತ್ ನೋಡ, ಗಂಡಸರ ಅರ್ಬಿ ಹಾಕೊಂಡ್ ಬಂದ್ಬಿಟ್ಟಾಳ.
ಆ
ನೋಡ. ಹುಲಿ ಹೆಂಗೈತ್ ನೋಡ,
ನೀ ಅಲ್ಲ ನಾ ಬೇಕನ್ನೋ.
ಅವನ ಮೂಗ ಹೆಂಗಿರ್ಬೇಕಾರೇನು ಮತ್ತ
ಏ ಬ್ಯಾಡ ಬ್ಯಾಡ, ಮುಂದಿನ ಹೇಳ್ಬೇಡ,
ಅಣ್ಣನ ಮೂಗ ಹೆಂಗಿರ್ಬೇಕಾರ ಮತ್ತ ಮನಸ್ಸು ಹೆಂಗಿರ್ಬಾರ್ದು ವಿಚಾರ ಮಾಡಿ.
ಬ್ಯಾಡ ಮುಂದಿನ ಹೇಳ್ಬೇಡ.
ನೀ ಯಾಕ ಅಯ್ಯೋ ಇವ ಬ್ಯಾರೆ ತಿಳ್ಕೊಂಡನ.
ಆ ಅಲ್ಲಗೇನ ಅಣ್ಣ.
ಹಾ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ ನಿಮ್ ಮುಗ್ದಿನ ಬೆನ್ನ ಹತ್ತಿ. ಹಾ, ಬ್ಯಾಡ ಅಲ್ಲಿ ಹೋದಿಲ್ಲ. ಪುಗ್ಸೆಟೆ ಬಂದ್ರು ನೀನ್ ಹೊಲಕ್ ಬುತ್ತಿ ತರ್ತಾಳ, ನೀ ದನದ ಬಂದ್ರ ಬಿಸಿನೀರ್ ಹಾಕ್ತಾಳ, ನಿನಗ್ ಹಾಕಿ ತಿಕ್ಕತಾಳ, ಕಲಿಸ್ಕೊಡ್ತಾಳ ಹಿಮಾಲ.